ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಚಿಕ್ಕ ಬೀದಿ ನಲವತ್ತೈದು ಲಕ್ಷದಲ್ಲಿ ಹಾಗೂ ದೊಡ್ಡ ಬೀದಿಯನ್ನು ನಲವತ್ತೈದು ಲಕ್ಷದ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದು ತಿಳಿಸಿ ತಿಳಿಸಿದರು. ಅಲ್ಲದೆ ಗ್ರಾಮದ ರೈತರ ಅನುಕೂಲಕ್ಕಾಗಿ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಯನ್ನು ನಡೆಸುತ್ತಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಮ್ಯಾ ಚೇತನ್, ಮಾಜಿ ಶಾಸಕ ಎಚ್ ಪಿ ರಾಮು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಅದೇ ನೋಡಿ. ಅದೇ ಕೊಡ್ಸು ಚಿಕ್ಕಪ್ಪ, ಅಲ್ಲ ಆಯ್ತಲ್ಲ ಹಾರಗಳು.
ಮಾಡ್ರಿ, ಪೂಜೆ ಮಾಡ್ರಿ, ಆಮೇಲೆ ಕೊಡೋರಿ ಕಾಣಿಕೆಯ ನಿಧಾನಕ್ಕೆ.
ಇರಿ ಇರಿ ಇರಿ.
ನಮಸ್ಕಾರ. ಇವತ್ತು ಇಲ್ಲಿ ಹೊಳಲು ಗ್ರಾಮದಲ್ಲಿ ಕಾಮಗಾರಿ ಚಾಲನೆ ಚಾಲನೆ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಎರಡು ಕಾಮಗಾರಿ ಮೇಜರ್ ಆಗಿ ಮೂರು, ಒಂದು ಚಿಕ್ಕ ಬೀದಿ, ಒಂದು ಮತ್ತು ಇನ್ನೊಂದು ದೊಡ್ಡ ಬೀದಿ, ಎರಡು ನಲವತ್ತೈದು ಲಕ್ಷ ನಲವತ್ತೈದು ಲಕ್ಷ ರಸ್ತೆ ಮತ್ತು ಚರಂಡಿ ಕಾಮಗಾರಿ. ಅದ್ರ ಜೊತೆಗೆ ಇಲ್ಲಿ ನೀರಾವರಿ ಡಿಪಾರ್ಟ್ಮೆಂಟಿಂದ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾಲ್ಕು ಕಿಲೋಮೀಟರ್ ರಸ್ತೆ ಮತ್ತು ಮುನ್ನೂರು ಮೀಟರ್ ಡ್ರೈನು ಇಷ್ಟನ್ನು ಮಾಡಿ ಏನು ರೈತರಿಗೆ ಓಡಾಡೋಕ್ಕೆ ಕಷ್ಟ ಆಗ್ತಾಯಿತ್ತು ಮತ್ತು ಎತ್ತು ಗಾಡಿ ಹೊಡೆಯೋಕ್ಕೋಸ್ಕರ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಈ ಒಂದು ರಸ್ತೆಯನ್ನು ಮಾಡಿಸ್ತಾ ಇದ್ದೀವಿ. ಚಾಲನೆ ಕೊಡೋಕ್ಕೋಸ್ಕರ ಬಂದಿದ್ದೀವಿ. ನಮಸ್ಕಾರ.